ತಮಗೆಲ್ಲರಿಗೂ ಪ್ರಣಾಮಗಳು. ಹನ್ನೆರಡನೇ ಶತಮಾನದಲ್ಲಿ ಸಾವಿರಾರು ಜನ ಶಿವಶರಣರು ಮಹಾನ್ ಯೋಗಿಗಳು. ಅವರು ಅಷ್ಟಾವರಣದ ಆಚರಣೆ, ಷಟಸ್ಥಲದ ಸಾಧನೆಗಳನ್ನು ಮಾಡಿ ಆಧ್ಯಾತ್ಮದ ತುಟ್ಟ ತುದಿಯಲ್ಲಿ ತಲುಪಿದವರು. ಅದಕ್ಕಾಗಿ ಅವರ ಜೀವನ ಅತ್ಯಂತ ಸರಳ, ಸುಂದರ. ಅವರು ಈ ಪ್ರಪಂಚದಲ್ಲಿ ಹೇಗೆ ಬದುಕಿದರು, ಹೇಗೆ ಬದುಕಬೇಕು ಅಂತನ್ನೋದನ್ನು ಮಹಾತ್ಮ ಬಸವೇಶ್ವರವರು ಒಂದು ವಚನದಲ್ಲಿ ಬಹಳ ಸುಂದರವಾಗಿ ಸ್ಪಷ್ಟವಾಗಿ ನಿರೂಪಿಸಿದ್ದಾರೆ. ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದೊಳಗೆ ತಾನಿಲ್ಲದಂತಿರಬೇಕು, ನೋಡುವಂತಿರಬೇಕು, ನೋಡದಂತಿರಬೇಕು, ನೋಡುವ ನೋಟದೊಳಗೆ ತಾನಿಲ್ಲದಂತಿರಬೇಕು, ಕೂಡಲ ಸಂಗಮ ದೇವರ ನೆನೆಯುತ್ತ ನೆನೆಯುತ್ತ ನೆನೆಯದಂತಿರಬೇಕು. ಒಬ್ಬ ಯೋಗಿಯಾಗಿ, ಒಬ್ಬ ಮಹಾನ್ ಶರಣನಾಗಿ ಈ ಪ್ರಪಂಚದಲ್ಲಿ ನಿರ್ಲಿಪ್ತತೆಯಿಂದ ನೀರ ತಾವರೆಯಂತೆ ಹೇಗೆ ಬದುಕ್ತಾನ ಅನ್ನೋದಕ್ಕೆ ಎಲ್ಲವೂ ಮಾಡಬೇಕು. ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯ ಹುಟ್ಟಿ ಬಂದ ಬಳಿಕ ಬಾಲ್ಯದಲ್ಲಿ ಜ್ಞಾನವನ್ನು ಸಂಗ್ರಹ ಮಾಡಬೇಕು, ಯೌವನದಲ್ಲಿ ಶಕ್ತಿ ಸಾಮರ್ಥ್ಯಗಳನ್ನು ಸಂಗ್ರಹ ಮಾಡಬೇಕು, ವೃದ್ಧಾಪ್ಯದಲ್ಲಿ ಅನುಭವವನ್ನು ಸಮಾಜಕ್ಕೆ ಹಂಚಬೇಕು, ಕೊನೆಗೆ ಎಪ್ಪತ್ತೈದು ವರ್ಷ ಆದ ಬಳಿಕ ನಿರ್ಲಿಪ್ತ ಜೀವನವನ್ನು ಸಾಗಿಸಬೇಕು. ಇದು ಸನ್ಯಾಸ ಜೀವನದಂತೆ. ಹಾಗೆ ಪ್ರತಿಯೊಬ್ಬರೂ ಮಾಡಬೇಕು. ಮಾಡಿದ ಬಳಿಕ ಅಹಂಕಾರ ಬೆಳಿಬಾರ್ದು, ಅಭಿಮಾನಗಳು ಮನುಷ್ಯನಲ್ಲಿ ಉಳಿಬಾರ್ದು. ಯಾಕೆಂದರೆ ಎಲ್ಲಿ ಭಕ್ತಿ, ಶ್ರದ್ಧೆ, ನಿಷ್ಠೆ, ಆನಂದ ಅನುಭವಗೊಳ್ಳುತ್ತಿದೆಯೋ ಅಲ್ಲಿ ಅವರ ಜೀವನ ಹೇಗಿರ್ತದ ಅಂತಂದರೆ ಹೃದಯಪೂರ್ವಕವಾಗಿ ನಾನು ಮಾಡಿದೆ ಅಂತನ್ನುವ ಭಾವ ಬರಲ್ಲ. ಪ್ರತಿಯೊಬ್ಬ ಮನುಷ್ಯ ಕೈಗಳಿಂದ ಊಟ ಮಾಡ್ತೀವಿ. ಊಟ ಮಾಡಿದ ಬಳಿಕ ಕೈಗಳ ಬೆರಳುಗಳಿಗೆ ಎಲ್ಲ ಥರದ ಎಣ್ಣೆ ಎಣ್ಣೆ ಜಿಡ್ಡಿನ ಅಂಶಗಳೆಲ್ಲ ಹತ್ತಿಕೊಳ್ತಾವೆ. ಆದರೆ ಸವಿದದ್ದು ನಾಲಿಗೆ, ನಾಲಿಗೆಗೆ ಏನೂ ಅಂಟಿಕೊಳ್ಳೋದಿಲ್ಲ. ಇದರಂತೆ ಕೆಲವರು ಮಾಡಿ ಸ್ವಲ್ಪ ಮಾಡಿರ್ತಾರೆ, ಅನುಭವಿಸೋದಿಲ್ಲ, ಎಲ್ಲಕ್ಕೂ ಅಂಟಿಕೊಳ್ತಾರೆ. ಮಾಯಾ, ಮೋಹ, ಕಲ್ಮಶಗಳಿಂದ ಈ ಪ್ರಪಂಚದಲ್ಲಿ ಅಂಟಿಕೊಳ್ತಾರೆ, ಮೋಹಕ್ಕೊಳಗಾಗ್ತಾರೆ. ಆದರೆ ಅಲ್ಲಮ ಪ್ರಭುವಿನಂತೆ, ಮಹಾನ್ ಶಿವಶರಣರಂತೆ ಅವರು ನಾಲಿಗೆಯಂತೆ ಎಲ್ಲವನ್ನು ಮಾಡಿದರೂ ಕೂಡ ಅತ್ಯಂತ ಶುದ್ಧವಾಗಿ, ಅತ್ಯಂತ ಪವಿತ್ರವಾಗಿ ಬದುಕುವಂಥವರು. ಅದಕ್ಕಾಗಿ ಮಾಡುವಂತಿರಬೇಕು, ಮಾಡದಂತಿರಬೇಕು. ಎಲ್ಲವೂ ಮಾಡಬೇಕು, ಮಾಡಿದೆ ಅಂತನ್ನುವ ಅಹಂಕಾರ ಸುಳಿಬಾರ್ದು. ಮಾಡುವ ಮಾಟದೊಳಗೆ ತಾನಿಲ್ಲದಂತಿರಬೇಕು, ಅದನ್ನು ಮರೆತು ಬಿಡಬೇಕು. ಹೇಗೆ ಈ ಪ್ರಕೃತಿ ನಿಷ್ಕಾಮವಾಗಿ ಕರ್ಮ ಮಾಡ್ತಿದೆಯೋ, ನದಿಗಳು ಪರೋಪಕಾರಕ್ಕಾಗಿ ಹರಿತೇವೆಯೋ, ಹೇಗೆ ವೃಕ್ಷಗಳು ಪರೋಪಕಾರಕ್ಕಾಗಿಯೇ ಹಣ್ಣುಗಳನ್ನು ಕೊಡ್ತಿವೆಯೋ, ಮನುಷ್ಯನು ಕೂಡ ಪರೋಪಕಾರಕ್ಕಾಗಿ ಕಾರ್ಯಗಳನ್ನು ಮಾಡಬೇಕು. ಮಾಡಿದನಂತನ್ನುವ ಅಹಂಕಾರ ಮನಸ್ಸಿನೊಳಗೆ ಸಿಲುಕದಂತೆ, ಅದರೊಳಗೆ ಸುಳಿಯದಂತೆ ಬದುಕುವಂಥ ಒಂದು ಸಾಧನ, ಬದುಕುವಂಥ ಒಂದು ಕಲೆಯನ್ನು ಕಲಿತ ಅಂತಂದರೆ ಆತನೇ ಯೋಗಿ. ನೋಡಬೇಕು, ನೋಡುವ ನೋಟದೊಳಗೆ ತಾನು ಸಿಲುಕಿಕೊಳ್ಳಬಾರ್ದು, ನೋಡುವ ರೂಪದೊಳಗೆ ಸಿಲುಕಿಕೊಳ್ಳಬಾರ್ದು. ನೋಡುವ ನೋಟವೆಲ್ಲ ಪ್ರಸಾದಮಯವಾಗಬೇಕು. ನೋಟದೊಳಗೆ ತಾನಿಲ್ಲದಂಗಿರಬೇಕು, ತಾನಿಲ್ಲದಂತೆ ನೋಡಬೇಕು. ನಾನು ಅಂತನ್ನೋದು ಬಂತು ಅಂದ್ರೆ ಅಲ್ಲಿ ಬಂಧನಕ್ಕೊಳಗಾಗ್ತೀವಿ, ನಾನು ಅನ್ನೋದು ಅಳೆದೋಯ್ತು ಅಂದ್ರೆ ಅಲ್ಲಿ ಮುಕ್ತರಾಗ್ತೀವಿ. ನೋಡುವ ನೋಟ ಎಷ್ಟು ಸುಂದರವಾಗಿರ್ತದ ಅಷ್ಟು ಈ ಸೃಷ್ಟಿ ಸುಂದರವಾಗಿ ಕಾಣ್ತದ. ಯದ್ ಸೃಷ್ಟಿ ತದ್ ಸೃಷ್ಟಿ. ನಮ್ಮ ದೃಷ್ಟಿ ಹೇಗಿದೆಯೋ ಹಾಗೆ ಈ ಸೃಷ್ಟಿ ಇದೆ. ಈಶ್ವರನ ಸೃಷ್ಟಿ ಎಲ್ಲದರಲ್ಲಿ ಈಶಾವಾಸ್ಯಮಿದಂ ಅಂತನ್ನುವ ಭಾವನೆ ಇತ್ತು ಅಂತಂದರೆ ಪ್ರತಿಯೊಂದು ತತ್ವಗಳಲ್ಲಿಯೂ ಕೂಡ ದೇವನೇ ಕಾಣಿಸ್ತಾನ, ಪ್ರತಿಯೊಂದು ತತ್ವಗಳಲ್ಲಿಯೂ ರೂ ಭಗವಂತನನ್ನೇ ಅನುಭವಿಸ್ತೀವಿ. ರೂಪ ಅಂತನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೆ ಜ್ಞಾನೇಂದ್ರಿಯಗಳಲ್ಲಿ ನೋಡುವ ನೋಟ ಅಂತನ್ನೋದು ಪವಿತ್ರವಾಗಿರಬೇಕು. ನೋಟದಲ್ಲೇ ಮೋಹ, ಬಂಧನ, ರಾಗ, ದ್ವೇಷ ಎಲ್ಲವೂ ತುಂಬಿದೆ. ಆ ನೋಟಕ್ಕೆ ಅತೀತವಾಗಿ ನೋಟದೊಳಗೆ ತಾನಿಲ್ಲದಂತೆ ನೋಡಿದ ಅಂತಂದರೆ ಅದು ಯೋಗಿಯ ದೃಷ್ಟಿ, ಅದು ಮಹಾನ್ ಸಾಧಕನ ದೃಷ್ಟಿ, ಅದೇ ಸಿದ್ಧ ದೃಷ್ಟಿ ಆಗ್ತಿದೆ. ನೋಡುವ ನೋಟದೊಳಗೆ ತಾನು ಸಿಕ್ಕೋಬಾರ್ದು ಮತ್ತು ಕೂಡಲ ಸಂಗಮ ದೇವರನ್ನ ನೆನೆಯುತ್ತಾ ನೆನೆಯುತ್ತಾ ನೆನೆಯದಂತಿರಬೇಕು. ಆ ಭಕ್ತಿಯಲ್ಲಿ ಕೂಡಿದ ನಾನು ಮಾಡಿದೆ ಅಂತನ್ನುವುದು ಇರಬಾರ್ದು, ಅದು ಕೂಡ ಸಹಜವಾಗಿರಬೇಕು. ಅಂಥ ಸಹಜಾವಸ್ಥೆ ನಮಗೆ ಯಾವಾಗ ಬರ್ತದೋ ಆಗ ಮನುಷ್ಯ ಮಹಾನ್ ಯೋಗಿ ಆಗ್ತಾನ. ಆತನ ಮಾತುಗಳೆಲ್ಲವೂ ಜ್ಯೋತಿರ್ಲಿಂಗವಾಗ್ತದೆ, ಆತನ ನೋಟವೆಲ್ಲವೂ ಪರಿಶುದ್ಧ ಪಾವನವಾಗ್ತದೆ. ಇಂಥ ಒಂದು ಸರಳವಾದಂಥ ಜೀವನವನ್ನು ಸಾಗಿಸಿಕೊಂಡು ಉತ್ಕೃಷ್ಟವಾದ ವಿಚಾರಗಳನ್ನು ಹೇಳ್ತಾ ಬದುಕಿದವರು ಮಹಾನ್ ಶಿವಶರಣರು. ಅದಕ್ಕೆ ನಾವು ಮಾಡಬೇಕು, ಮಾಡೋದ್ರೊಳಗೆ ಮಾಟದೊಳಗೆ ಸಿಲುಕೋಬಾರ್ದು, ನೋಡಬೇಕು, ನೋಟದ್ರೊಳಗೆ ಸಿಲುಕೊಳ್ಳಬಾರ್ದು, ನೆನಿಬೇಕು, ನೆನೆಯುತ್ತದೆ ಅಂತನ್ನುವ ಇದರಲ್ಲಿ ಸಿಲುಕಿಕೊಳ್ಳಬಾರ್ದು. ಇದೆಲ್ಲಕ್ಕೆ ಅತೀತವಾಗಿ ಒಂದು ಶ್ರೇಷ್ಠವಾದ ಜೀವನವನ್ನು ಸಾಗಿಸಿದವರು ಶಿವಶರಣರು. ಅಂಥ ಜೀವನ ನಮ್ಮದಾಗಬೇಕು ಅನ್ನೋದು ಇದೆಷ್ಟು ಸುಂದರವಾದ ವಚನದ ಅರ್ಥ ಇದೆ. ಅದಕ್ಕಾಗಿ ತಮಗೆಲ್ಲರಿಗೂ ನೋಡುವ ನೋಟದೊಳಗೆ ಸಿಲುಕಲು ಕೊಳ್ಳದಂತೆ ಇರಬೇಕಾದ್ರೆ ಕಣ್ಣುಗಳಲ್ಲಿ ಶಿವಯೋಗ, ಕೈಗಳಲ್ಲಿ ಕಾಯಕ, ಮನಸ್ಸಿನಲ್ಲಿ ಭಕ್ತಿ ತುಂಬಿರಬೇಕು ಅನ್ನೋದು ಹೇಳಿದರು. ಇಂದಿನ ಈ ವಿಷಯ ಸಮಾಪ್ತ.